ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಸ್ಟಾಕ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಆ ಕಂಪನಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ, ಈ ನ್ಯೂಸ್ ಇಂದ ಕಂಪನಿಗೆ ಯಾವ ರೀತಿ ಲಾಭ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಈ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಸುದರ್ಶನ್ ಕೆಮಿಕಲ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್. ನಿನ್ನೆ ಕೂಡ ಈ ಸ್ಟಾಕಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಕೂಡ ಆಲ್ಮೋಸ್ಟ್ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 5,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಅಂತ ಹೇಳ್ಬೋದು, ಒಂದು ಸ್ಮಾಲ್ ಕಂಪನಿ. ಸ್ಮಾಲ್ ಕಂಪನಿ ಅಂದ ತಕ್ಷಣ ನಿಮ್ಮ ಮೈಂಡ್ ಅಲ್ಲಿ ಬರಬೇಕು ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಅಂತ. ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ನ್ಯೂಸ್ ಅನ್ನ ತಿಳ್ಕೊಳ್ಳೋಣ. ಅದರ ನಂತರ ಕಂಪನಿ ಬಗ್ಗೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರಿ ನೋಡಬಹುದು, Sudarshan Chemical jumps 19% on rival's bankruptcy. ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ಲಿಕ್ಕೆ ಎಸ್ಪೆಷಲಿ ಫ್ಯೂ ಡೇಸ್ ಅಲ್ಲಿ 19% ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣ ಕಂಪನಿಯ ರೈವಲ್ ಅಂದ್ರೆ ಎದುರಾಳಿ ಕಂಪನಿ ಅಥವಾ ಕಾಂಪಿಟೇಟರ್ ಕಂಪನಿ ಬ್ಯಾಂಕ್ರಪ್ಸಿ ಪ್ರೊಸೀಡಿಂಗ್ಸ್ಗೆ ಹೋಗಿದೆ. ಅಂದ್ರೆ ಕಂಪನಿ ಮುಚ್ಚುವ ನಿರ್ಧಾರಕ್ಕೆ ಬಂದಿದೆ. ಇದರ ಅಪೋಸಿಟ್ ಕಂಪನಿ ಅಥವಾ ಕಾಂಪಿಟೇಟರ್ ಕಂಪನಿ ಸುದರ್ಶನ್ ಕೆಮಿಕಲ್ ಅಲ್ಲ. ಸೊ ಇಲ್ಲಿ ನೋಡಬಹುದು, shares of Sudarshan Chemical, a pigments supplier, surged as much as 19% Tuesday after its German competitor filed for bankruptcy. ಜರ್ಮನಿಯ ಒಂದು ಕಂಪನಿ ಬ್ಯಾಂಕ್ರಪ್ಸಿಗೆ ಫೈಲ್ ಮಾಡಿದೆ. ಸೊ ಬ್ಯಾಂಕ್ರಪ್ಸಿಗೆ ಫೈಲ್ ಮಾಡಿದೆ ಅಂತಂದ್ರೆ ಕಂಪನಿ ತಗೊಂಡಿರುವಂತಹ ಸಾಲವನ್ನ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ತನ್ನ ಆಸ್ತಿ ಪಾಸ್ತಿಯನ್ನ ಮಾರಾಟ ಮಾಡಿ ಎಷ್ಟು ಬರುತ್ತೋ ಅಷ್ಟನ್ನ ಲೆಂಡರ್ಸ್ಗೆ ಅಂದ್ರೆ ಬ್ಯಾಂಕ್ ಗಳಾಗ್ಬೋದು, ಸೊ ಯಾರೆಲ್ಲ ಸೆಕ್ಯೂರ್ಡ್ ಲೋನ್ ಅನ್ನ ಕಂಪನಿಗೆ ಪ್ರೊವೈಡ್ ಮಾಡಿರ್ತಾರೆ ಅಂತವ್ರಿಗೆ ಕೊಡೋ ಪ್ರೊಸೀಜರ್ ಈ ಬ್ಯಾಂಕ್ರಪ್ಸಿ ಪ್ರೊಸೀಜರ್. ಅಂದ್ರೆ ಕಂಪನಿ ಮುಚ್ಚೋಗುತ್ತೆ. ಇನ್ ಕೇಸ್ ಯಾರಾದ್ರೂ ಬೇರೆಯವರು ತಗೊಂಡವರು ಅದನ್ನ ಬೇಕಿದ್ರೆ ರನ್ ಮಾಡಬಹುದು, ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಸೊ ಈಗ ಈ ಕಂಪನಿಯ ಕಾಂಪಿಟೇಟರ್, ಅದರಲ್ಲೂ ಜರ್ಮನಿಯ ಕಂಪನಿ ಬ್ಯಾಂಕ್ರಪ್ಸಿ ಫೈಲ್ ಮಾಡಿದೆ. ಸೊ ಇದು ಈ ಕಂಪನಿಗೆ ಅಂದ್ರೆ ಸುದರ್ಶನ್ ಕೆಮಿಕಲ್ಗೆ ಅಡ್ವಾಂಟೇಜ್ ಆಗ್ತಾ ಇದೆ. ಯಾಕೆಂತಂದ್ರೆ ಒಬ್ಬ ಕಾಂಪಿಟೇಟರ್ ಕಡಿಮೆ ಆಗ್ತಾರೆ, ಆ ಕಾಂಪಿಟೇಟರ್ ಮಾರ್ಕೆಟ್ ಶೇರ್ ಏನಿತ್ತು ಅದನ್ನ ಕ್ಯಾಪ್ಚರ್ ಮಾಡುವಂತ ಅವಕಾಶ ಸುದರ್ಶನ್ ಕೆಮಿಕಲ್ ಕಂಪನಿಗೆ ಸಿಗುತ್ತೆ. ಸೊ ಆ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ಇವತ್ತು ಹಾಗೂ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, analyst said Sudarshan is expected to benefit from the bankruptcy of Uber GmbH, the second largest global pigments player. ಅದರಲ್ಲೂ ಸಣ್ಣ ಕಂಪನಿ ಏನಲ್ಲ, second largest global player, especially ಈ ಪಿಗಮೆಂಟ್ಸ್ ಸೆಗ್ಮೆಂಟ್ ಅಲ್ಲಿ. ಈ ಸುದರ್ಶನ್ ಕೆಮಿಕಲ್ಸ್ ಕೂಡ ಕೆಲಸ ಮಾಡೋದು ಪಿಗಮೆಂಟ್ಸ್ ಅಲ್ಲೇ. ಸೊ ಹಾಗಾಗಿ ಈ ಕಂಪನಿ ಮಾರ್ಕೆಟ್ ಇಂದ ದೂರ ಆಗೋದು ಆಬ್ವಿಯಸ್ಲಿ ಅದರ ಕಾಂಪಿಟೇಟರ್ ಗೆ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ. ಸೊ ನಾನು ಅವಾಗಲೇ ಹೇಳ್ದಂಗೆ ಮಾರ್ಕೆಟ್ ಶೇರ್ ಅನ್ನ ಕ್ಯಾಪ್ಚರ್ ಮಾಡ್ಕೊಳ್ಳುವಂತ ಅವಕಾಶ ಸುದರ್ಶನ್ ಕೆಮಿಕಲ್ಗೆ ಸಿಗುತ್ತೆ. ಸೊ ಆ ಒಂದು ಕಾರಣಕ್ಕೆ ಇವತ್ತು ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಸೊ ಇನ್ನು ಕೆಲವು ವಿಚಾರಗಳನ್ನು ನೋಡಬಹುದು. Sudarshan Chemical stands to gain meaningful share in the export as well as domestic markets. ಅದನ್ನ ಹೇಳ್ತಿರೋದು ಸಂದೀಪ್ ಅಬಾಂಗೆ, ರಿಸರ್ಚ್ ಅನಲಿಸ್ಟ್, LKP securities. ಇದರಿಂದ ಎಕ್ಸ್ಪೋರ್ಟ್ ಅವಕಾಶನೂ ಕೂಡ ಜಾಸ್ತಿ ಆಗುತ್ತೆ, ಜೊತೆಗೆ ಡೊಮೆಸ್ಟಿಕ್ ಲೆವೆಲ್ ಅಲ್ಲೂ ಕೂಡ ಕಂಪನಿ ಸಪ್ಲೈ ಮಾಡುವಂತ ಅವಕಾಶ ಪಡ್ಕೊಳ್ಳುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ, Sudarshan Chemical is currently third largest global pigment player. ಈಗ ಬ್ಯಾಂಕ್ರಪ್ಟ್ ಆಗ್ತಾ ಇರೋದು ಸೆಕೆಂಡ್ ಲಾರ್ಜೆಸ್ಟ್ ಪ್ಲೇಯರ್. ಸೊ ಅವರು ಹೋದ್ರೆ ಅಂದ್ರೆ ಇವರೇ ಸೆಕೆಂಡಿಗೆ ಬರ್ತಾರೆ ಪಿಗಮೆಂಟ್ ಸೆಗ್ಮೆಂಟ್ ಅಲ್ಲಿ. ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ಸಪ್ಲೈಯರ್ ಸುದರ್ಶನ್ ಕೆಮಿಕಲ್. ಹಾಗೆ 35% ಮಾರ್ಕೆಟ್ ಶೇರ್ ಅನ್ನ ಹೊಂದಿದೆ as of now. In case ಮುಂದಿನ ದಿನಗಳಲ್ಲಿ ಈ ಅವಕಾಶವನ್ನ ಬಳಸ್ಕೊಂಡು ಇದನ್ನ ಜಾಸ್ತಿ ಮಾಡ್ಕೊಳ್ಳುವಂತ ಚಾನ್ಸಸ್ ಕೂಡ ಇದೆ. ಸೊ ಇದು ಈ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ನ್ಯೂಸ್. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವನ್ ನಿನ್ನೆ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿತ್ತು. ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 16% ಇದೆ. ಕೊನೆಯಲ್ಲಿ ಇವತ್ತು ಸ್ವಲ್ಪ ಡೌನ್ ಕೂಡ ಆಗಿದೆ. ಹಾಗಾಗಿ 16% ಇಲ್ಲಾಂದ್ರೆ ಆಲ್ಮೋಸ್ಟ್ 20% ಹತ್ತತ್ರ ಇರ್ತಾ ಇತ್ತು. 6 ಮಂತ್ಸ್ ಅಲ್ಲಿ 64% ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 82% ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 120% ಇದೆ. ನೋಡಬಹುದು, ಸ್ಮಾಲ್ ಕ್ಯಾಪ್ ಕಂಪನಿ ಯಾಕೆ ರಿಸ್ಕಿ ಅಂತಂದ್ರೆ ಈ ರೀತಿ ಕರೆಕ್ಷನ್ಗಳ ಕಾರಣಕ್ಕೆ. 52% ಅಥವಾ ಇದನ್ನ ಪ್ರಾಪರ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಜಾಸ್ತಿನೇ ಇರುತ್ತೆ. ಸೊ ಮೋರ್ ದ್ಯಾನ್ 50% ಕರೆಕ್ಷನ್ ಆಗಿದೆ. ಸೊ ನಂತರ ಈಗ ರಿಕವರಿನೂ ಕೂಡ ಮಾಡಿದೆ ನೋಡಬಹುದು. ಸೊ ಈ ರೀತಿ ಕರೆಕ್ಷನ್ ಸಮಯದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಹೋಲ್ಡ್ ಮಾಡೋ ಪೇಷನ್ಸ್ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿನೇ ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ರಿಸ್ಕಿ ಸ್ಟಾಕ್ಗಳು ಹಾಗೆ ಅವಾಯ್ಡ್ ಮಾಡಬೇಕು ರಿಟೇಲ್ ಇನ್ವೆಸ್ಟರ್ಸ್ ಅಂತ ಹೇಳೋದು. ಬಟ್ ರಿಟರ್ನ್ಸ್ ಕೂಡ ಚೆನ್ನಾಗಿ ಜನರೇಟ್ ಆಗುತ್ತೆ. ನೀವು ಇಲ್ಲಿಂದಾನೆ ಕ್ಯಾಲ್ಕುಲೇಟ್ ಮಾಡಿ. ಇನ್ ಕೇಸ್ ಇಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರು ಫ್ಯೂ ಡೇಸ್ ಅಲ್ಲಿ ಅಥವಾ ಫ್ಯೂ ಮಂತ್ಸ್ ಅಲ್ಲಿ 92% ರಿಕವರಿ ಆಗಿದೆ. ಇಲ್ಲಿಂದನೂ ಕೂಡ ಅಷ್ಟೇ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ಫ್ಯೂ ಡೇಸ್ ಅಲ್ಲಿ 150% ಹತ್ತತ್ರ, ನಂತರ ಅಷ್ಟೇ ಪ್ರಮಾಣದ ಕರೆಕ್ಷನ್. ಸೊ ಈ ರೀತಿ ಚಾನ್ಸಸ್ ಇರುತ್ತೆ. ಸೊ ಈಗ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇದೆ, ಕರೆಕ್ಷನ್ಗಳು ಕೂಡ ತುಂಬಾ ಇದೆ. 2018ರಿಂದ ನೋಡ್ಬೋದು 2019ರವರೆಗೂ ಇಲ್ಲೂ ಕೂಡ ಆಲ್ಮೋಸ್ಟ್ 50% ಅಂತಾನೆ ಹೇಳ್ಬೋದು ಕರೆಕ್ಷನ್. ಸೊ ನಂತರ ಸ್ಟ್ರಾಂಗ್ ರಿಕವರಿ, ಮತ್ತೆ ಕರೆಕ್ಷನ್, ಮತ್ತೆ ಈಗ ಸ್ಟ್ರಾಂಗ್ ರಿಕವರಿ ಮಾಡ್ತಾ ಇದೆ. ಹಾಗಾಗಿ ಇದೆಲ್ಲನೂ ಕೂಡ ತಿಳ್ಕೊಂಡೆ ಇನ್ವೆಸ್ಟ್ ಮಾಡ್ಬೇಕು. ಇವನ್ 2011 ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಮೋರ್ ದನ್ 60% ಕರೆಕ್ಷನ್ 2011 ಇಂದ 2013 ವರೆಗೂ. ಸೊ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಒಳ್ಳೆ ರ್ಯಾಲಿನೂ ಬರುತ್ತೆ, ಒಳ್ಳೆ ಕರೆಕ್ಷನ್ ಆಗುತ್ತೆ. ಸೊ ಹಾಗಾಗಿನೇ ನಾವು ಇಲ್ಲಿ ಹುಷಾರಾಗಿ ಇರಬೇಕಾಗುತ್ತೆ, ನಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ, ಸೊ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು, 790 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, 584ರಿಂದ 600, 755, 800, ಈಗ 790. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ. ಮೇ ಬಿ ಬೋನಸ್ ಏನಾದರೂ ಕೊಟ್ಟಿತ್ತ ಅಂತ ನೋಡ್ಬೇಕಾಗುತ್ತೆ ಬೋನಸ್ ಹಿಸ್ಟ್ರಿನ. ಆಗ ಶೇರ್ ಕ್ಯಾಪಿಟಲ್ಗೆ ಅಡ್ಜಸ್ಟ್ ಆಗಿರುತ್ತೆ, ಅಥವಾ ಕಂಪನಿ ಬೇರೆ ಏನಾದ್ರೂ ಕಾರಣಕ್ಕೆ ರಿಸರ್ವ್ಸ್ ಅನ್ನ ಬಳಸಿದ್ಯಾ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಕೆಲವು ಸಲ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೂ ಕೂಡ ಬಳಸ್ತಾರೆ, ಕೆಲವು ಸಲ ಶೇರ್ ಕ್ಯಾಪಿಟಲ್ ಜಾಸ್ತಿ ಮಾಡ್ಲಿಕ್ಕೆ ಬಳಸ್ತಾರೆ. ಸೊ ಇಲ್ಲಿ ನೋಡಿದ್ರೆ ಶೇರ್ ಕ್ಯಾಪಿಟಲ್ ಏನು ಬದಲಾವಣೆ ಆಗಿಲ್ಲ, ಹಾಗಾಗಿ ಬೇರೆ ವಿಚಾರಕ್ಕೆ ಬಳಸಿರುವಂತ ಚಾನ್ಸಸ್ ಇದೆ. ಸೊ ಹಾಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಅನ್ನ ನೋಡಿದ್ರೆ 447 ಕೋಟಿ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಇದೆ. ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ ಅದು. ಹಾಗೆ ಸಾಲ ಇದೆ ಅಂದ ತಕ್ಷಣ, ಗ್ರೋಯಿಂಗ್ ಮಾಡಲ್ ಇದೆ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತಲ್ಲ, ಕಂಪನಿ ಪ್ರಾಫಿಟಬಲ್ ಇದೆಯಾ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಅದನ್ನು ಕೂಡ ತಿಳ್ಕೊಳ್ಳೋಣ. ಶಾರ್ಟ್ ಟರ್ಮ್ ಅಲ್ಲಿ 299 ಕೋಟಿ ಸಾಲ ಇದೆ.
ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 10 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅನ್ನಷ್ಟು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೋ ರೀತಿ ಇಲ್ಲ, ಸಾಲ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 500-600 ಕೋಟಿ ಸಾಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದನ್ನು ಕೂಡ ನೋಡೋಣ. ಸೊ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಮಾರ್ಚ್ 2012ರಿಂದ ಸೇಲ್ಸ್ ಅನ್ನ ನೋಡಬಹುದು. 791, 863, 1100, 1200, 1400. 2017ರಲ್ಲಿ ಕಡಿಮೆ ಆಯಿತು. ನಾವು ಈ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಚಾರ್ಟ್ ಅಲ್ಲಿ ನೋಡಿದ್ರೆ, ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2018ರಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಮತ್ತೆ 2017 18ರ ನಂತರ ಯಾವಾಗ ಕರೆಕ್ಷನ್ ಕಂಡು ಬಂತು ಅಂದ್ರೆ ಕಂಪನಿಯ ರೆವಿನ್ಯೂನಲ್ಲಿ ಇಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ನಂತರ 18ರಲ್ಲಿ 1300, ಮತ್ತೆ ಕಮ್ ಬ್ಯಾಕ್ 1500, ನೆಕ್ಸ್ಟ್ 1700, ಮತ್ತೆ 1800. ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಲಾಸ್ಟ್ 4-5 ಇಯರ್ಸ್ ಅನ್ನ ನೋಡಿದ್ರೆ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲಿ ಚೆನ್ನಾಗಿದೆ, ಪಾಸಿಟಿವ್ ನಂಬರ್ ಇದೆ, ನೆಗೆಟಿವ್ ಏನಿಲ್ಲ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಫ್ಲಕ್ಚುಯೇಷನ್ಸ್ ಇದೆ. ಇಲ್ಲಿ ಅಲ್ಲಲ್ಲೇ ಸ್ವಲ್ಪ ಕಡಿಮೆ ಆಗಿದೆ, ಕೆಲವೊಂದ್ಸಲ ಜಾಸ್ತಿ ಆಗಿದೆ. ಬಟ್ ಪ್ರಾಫಿಟಬಲ್ ಇದೆ ಕಂಪನಿ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಬಟ್ ಅಪ್ಸ್ ಅಂಡ್ ಡೌನ್ಸ್ ಇದೆ, ನೆಗೆಟಿವ್ ಪರ್ಫಾರ್ಮೆನ್ಸ್ ಎಲ್ಲೂ ಇಲ್ಲ. ಸೊ ಅದನ್ನೇ ನಾವು ಪಾಸಿಟಿವ್ ಅಂದ್ಕೊಳ್ಬೋದು ಬೇಕಾದ್ರೆ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಲಾಸ್ಟ್ ಇಯರ್ ಏನಂತ ಒಳ್ಳೆ ರಿಟರ್ನ್ ಆನ್ ಇಕ್ವಿಟಿ ಇಲ್ಲ. 3 years, 5 years, 10 years ಚೆನ್ನಾಗಿದೆ, ಡಬಲ್ ಡಿಜಿಟಲ್ ಇದೆ. ನೆಕ್ಸ್ಟ್ CAGR ಚೆನ್ನಾಗಿದೆ, ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ CAGR ಅನ್ನ ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ 5 ಇಯರ್ಸ್, 3 ಇಯರ್ಸ್ ಅಲ್ಲಿ ನೆಗೆಟಿವ್ ಇದೆ ನೋಡಬಹುದು. TTM ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ ಲಾಸ್ಟ್ ಇಯರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೇಲ್ಸ್ ಗ್ರೋತ್ ಅಲ್ಲಿ 10% ಇದೆ. ಸೊ ಡೀಸೆಂಟ್ ನಂಬರ್ ಅಂತಾನೆ ಹೇಳ್ಬೋದು 10% ಸೇಲ್ಸ್ ಗ್ರೋತ್ ಅನ್ನ. ಸೊ ಈಗ ಬಂದಿರುವಂತಹ ನ್ಯೂಸ್ ಏನಿದೆ, ಇದು ಈ ಸೇಲ್ಸ್ ಗ್ರೋತ್ ಅನ್ನ ಇಂಪ್ರೂವ್ ಮಾಡುವಂತ news. In case company market share ಅನ್ನ ಗಳಿಸ್ಕೊಂಡ್ರೆ ಕಾಂಪಿಟೇಟರ್ ಇಲ್ವಾಗ್ತಿರೋದ್ರಿಂದ ಅಂತ ಸಮಯದಲ್ಲಿ ಸೇಲ್ಸ್ ಗ್ರೋತ್ ಇಂಪ್ರೂವ್ ಆಗುತ್ತೆ. ಅದೇ ಹೋಪ್ಸ್ ಮೇಲೆ ಕೂಡ ಸ್ಟಾಕ್ ಅನ್ನ ನಿನ್ನೆ ಮೊನ್ನೆ ಬೈ ಮಾಡಿರೋದು ತುಂಬಾ ಜನ. ಹಾಗಾಗಿನೇ ಸ್ಟಾಕ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 33% ಪ್ರಮೋಟರ್ ಹೋಲ್ಡಿಂಗ್ ಇದೆ, FIIs 4.5% ಇದ್ದಾರೆ, DIIs 17.5% ಇದ್ದಾರೆ, ಪಬ್ಲಿಕ್ ಆಲ್ಮೋಸ್ಟ್ 45% ಹೋಲ್ಡಿಂಗ್ ಇದೆ. ಪಬ್ಲಿಕ್ ಜಾಸ್ತಿ ಹೋಲ್ಡಿಂಗ್ ಇರುವಂತ ಕಡೆ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ನಾವು. But at the same time DIIs ಒಳ್ಳೆ ಪ್ರಮಾಣದಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ಇಲ್ಲಿ. FIIs ಕೂಡ, ಅಂದ್ರೆ ಇಬ್ಬರನ್ನು ಸೇರಿಸಿದ್ರೆ ಮೋರ್ ದೆನ್ 21% ಹೋಲ್ಡಿಂಗ್ ಆಗುತ್ತೆ ಅದು ಕೂಡ. ಸೊ ಇಂಟ್ರೆಸ್ಟ್ ಇರೋರು ಸುದರ್ಶನ್ ಕೆಮಿಕಲ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಕೆಮಿಕಲ್ ಇಂಡಸ್ಟ್ರಿ ಸ್ಟಾಕ್ ನಿಮ್ಗೆಲ್ರಿಗೂ ಗೊತ್ತಿದೆ. ಕೆಮಿಕಲ್ ಇಂಡಸ್ಟ್ರಿ 2021ರ ಹೈಯಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇಲ್ಲೂ ಕೂಡ ಅದೇ ರೀತಿಯ ಕರೆಕ್ಷನ್ ಕಂಡು ಬಂದಿತ್ತು 2021ರ ಹೈಯಿಂದ. ನಂತರ ಈಗ ರಿಕವರಿ ಕೂಡ ಕಂಡು ಬಂದಿದೆ. ಇನ್ನು ಪೂರ್ತಿ ರಿಕವರಿ ಆಗಿಲ್ಲ, ಆಗೋ ಲಕ್ಷಣ ಅಂತೂ ಖಂಡಿತ ಇದೆ ಸ್ಟಾಕ್ ಅಲ್ಲಿ. ಇನ್ ಕೇಸ್ ಈ ಹೈಯನ್ನ ಬೀಟ್ ಮಾಡಿದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇದರಲ್ಲಿ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ. ಬಟ್ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ರಿಸ್ಕ್ ಯಾಕೆ ಜಾಸ್ತಿ ಇರುತ್ತೆ ಅನ್ನೋದನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಕರೆಕ್ಷನ್ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಜಾಸ್ತಿ ಇರುತ್ತೆ. ಅದೆಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಬೇರೆ ಯಾವ್ದಾದ್ರು ಈಗಾಗಲೇ ಕೆಮಿಕಲ್ ಇಂಡಸ್ಟ್ರಿಯ ಶೇರ್ ಇದ್ರೆ ಬೇಕಿದ್ರೆ ಇಗ್ನೋರ್ ಕೂಡ ಮಾಡ್ಬೋದು, ಅದರಲ್ಲಿ ತಪ್ಪಿಲ್ಲ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.